ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ವಿಶ್ವಾದ್ಯಂತ ಕ್ರಿಸ್ಮಸ್ ಕರುಣೆಯ ಸಂದೇಶವನ್ನ ನೀಡ್ತಾ ಇದ್ದಾಗ ಭಾರತದಲ್ಲಿ ತೀರಾ ವಿಷಾದನೀಯ ಮತ್ತು ಖಂಡನೀಯ ಘಟನೆಗಳು ನಡೆದಿರುವಂತಹ ಹಿನ್ನೆಲೆ ಏನು? ಕ್ರಿಸ್ಮಸ್ ವಿಷಯಕ್ಕೆ ಬಂದಾಗ ಬಿಜೆಪಿ ಬೆಂಬಲಿಗರಿಗೂ ಪ್ರಧಾನಿ ಮೋದಿ ಅವರಿಗೂ ಅಜಗಜಾಂತರ ಯಾಕೆ? ಒಂದ್ ಕಡೆ ಪ್ರಧಾನಿ ಮೋದಿ ಅವರು ಕ್ರಿಶ್ಚಿಯನ್ನರಿಗೆ ಹತ್ತಿರವಾಗೋದಕ್ಕೆ ಪ್ರಯತ್ನ ಪಡ್ತಾ ಇರುವಾಗ ಇನ್ನೊಂದ್ ಕಡೆಗೆ ಚರ್ಚ್ನವರಿಗೆ ಬಿಜೆಪಿ ಬೆಂಬಲಿಗರು ಸಮಸ್ಯೆಯನ್ನ ಸೃಷ್ಟಿ ಮಾಡ್ತಾ ಇರೋದು ಯಾಕೆ? ಕ್ರಿಸ್ಮಸ್ ದಿನದಂದು ಭಾರತಕ್ಕೆ ಜಾಗತಿಕವಾಗಿ ಅವಮಾನ ತಂದಂತ ಏನೆಲ್ಲ ಘಟನೆಗಳು ನಡೆದೋದ್ವು? ಈ ಹಿಂದೆ ಮುಸ್ಲಿಮರೇ ಸಮಸ್ಯೆ ಆಗಿರೋದ್ರಿಂದ ಮುಸ್ಲಿಂ ಹಬ್ಬಗಳಲ್ಲಿ ಮಾತ್ರ ಸಮಸ್ಯೆ ಅಂತ ಹೇಳಾಗಿತ್ತು. ಈಗ ಸಮಸ್ಯೆ ಆಗಿರೋರಾದ್ರೂ ಯಾರು? ಗಮನಾರ್ಹ ಕ್ರಿಶ್ಚಿಯನ್ ಜನಸಂಖ್ಯೆಯನ್ನು ಹೊಂದಿರುವಂತಹ ಹಲವಾರು ರಾಜ್ಯಗಳಲ್ಲಿ ಬಿಜೆಪಿನೇ ಅಧಿಕಾರದಲ್ಲಿರೋದ್ರಿಂದ ಪ್ರಧಾನಿ ಮೋದಿ ಅವರ ಭೇಟಿ ಬಿಜೆಪಿ ಕಾರ್ಯತಂತ್ರದ ಒಂದು ಭಾಗ ಮಾತ್ರ ಆಗಿದೆಯಾ? ಹಿಂದೆ ಬಿಜೆಪಿ ಆರ್ ಎಸ್ ಎಸ್ ಕ್ರಿಶ್ಚಿಯನ್ರನ್ನ ಹೇಗೆಲ್ಲ ನಡೆಸ್ಕೊಂಡಿದೆ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.